ಹಾಯ್ ಹಲೋ ಎಲ್ಲ ವಿದ್ಯಾರ್ಥಿಗಳಿಗೆ, ನಾನು ಪ್ರಜ್ವಲ್, CHALLENGE COACHING CLASSES ಸಿಂಧೂರಿಂದ. ನಾವು ಡೈಲಿ ಡಿಸ್ಕಷನ್ಸ್ ಮಾಡ್ತಿರೋ ಹಾಗೆ ಇವತ್ತು ಕೂಡ ಕೆಲವೊಂದಿಷ್ಟು ನವೋದಯ ಎಕ್ಸಾಮಿನೇಷನ್ಗೆ ಬೇಕಾಗಿರುವಂತ ಇಂಪಾರ್ಟೆಂಟ್ ಟಾಪಿಕ್ಸ್ ಮತ್ತು ಕ್ವಶನ್ಸ್ ತಗೊಂಡ್ಬಂದಿದ್ದೀನಿ. ಬನ್ನಿ ಸಾಲ್ವ್ ಮಾಡೋಣ ಅಂತ. ನೋಡ್ರಿ, ಫಸ್ಟ್ ಕ್ವಶನ್ ಏನೈತಿ? The prime factorization of one thousand eight hundred is. One thousand eight hundred ಏನೈತಲ್ಲ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಕತ್ತೀವಿ. ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರೆ ಈ ತರ ನೋಡ್ರಿ. ಫಸ್ಟ್ ಪ್ರೈಮ್ ನಂಬರ್ಸ್ ಇದಾವಲ್ಲ, two three five seven eleven thirteen, ಇದೇ ತರ ಈ ಪ್ರೈಮ್ ನಂಬರ್ಸ್ ಇಂದ ಇದನ್ನ ನಾವು ಡಿವೈಡ್ ಮಾಡ್ತಾ ಹೋಗ್ಬೋದು. ಫಸ್ಟ್ ಟೂ ಇಂದ ಡಿವೈಡ್ ಆಗುತ್ತಾ ನೋಡ್ರಿ. ಒನ್ಸ್ ಪ್ಲೇಸ್ ಒಳಗ zero two four six eight ಇತ್ತಂತಂದ್ರ ಅದು ಟೂ ಇಂದ ಕಂಪ್ಲೀಟ್ಲಿ ಡಿವೈಡ್ ಆಗುತ್ತಾ. ಆ, ಇಲ್ಲಿ ಝೀರೋ ಐತಿ. Two nine za eighteen, zero zero. Two four za eight, one ಉಳಿತು, ಟೆನ್ ಆಯ್ತು. ಟೂ ಫೈವ್ ಝ ಟೆನ್, ಮುಂದೊಂದು zero. Next two two za two two za two five za two twenty five ಆಯ್ತು. ನೆಕ್ಸ್ಟ್ ತ್ರೀ ಅಂತ ಡಿವೈಡ್ ಆಗುತ್ತಾ ನೋಡ್ರಿ. ತ್ರೀ ಇದು divisibility rule, two plus two four, four plus five nine. ಈ ನಂಬರ್ ಡಿಜಿಟ್ ಸಮ್ ಏನಾದರೂ ನೈನ್ ಇಂದ ಕಂಪ್ಲೀಟ್ಲಿ ಡಿವೈಡ್ ಆಗ್ತದಂದ್ರೆ ಆ ಪೂರ್ತಿ number, the whole number is divisible by nine, three. Okay, ಹಂಗಂದ್ರೆ ತ್ರೀ ಸೆವೆನ್ ಜಾ ಟ್ವೆಂಟಿ ಒನ್, ಒನ್ ಉಳಿತು ಫಿಫ್ಟೀನ್ ಆಯ್ತು. ತ್ರೀ ಫೈವ್ ಜಾ ಫಿಫ್ಟೀನ್. ನೆಕ್ಸ್ಟ್ ತ್ರೀ ಟೂ ಜಾ ಸಿಕ್ಸ್, ಒನ್ ಉಳಿತು ಫಿಫ್ಟೀನ್ ಆಯ್ತು. ತ್ರೀ ಫೈವ್ ಜಾ ಫಿಫ್ಟೀನ್. ನೆಕ್ಸ್ಟ್ ಫೈವ್ ಫೈವ್ ಜಾ ಟ್ವೆಂಟಿ ಫೈವ್, ಫೈವ್ ಒನ್ ಜಾ ಫೈವ್. ಇದನ್ನ ಪ್ರೈಮ್ ಫ್ಯಾಕ್ಟರೈಸೇಷನ್ ರೂಪದಾಗ ಬರೆದಾಗ ಏನಾಗುತ್ತೆ? Two into two into two, two into two into two into three into three into five into five. ನೋಡ್ರಿ, ಎರಡು ಮೂರ್ ಎರಡು ಅದಾವು, ಮೂರ್ ಎರಡು ಅದಾವು, ಎರಡು ಮೂರ್ ಅದಾವು, ನೆಕ್ಸ್ಟ್ ಎರಡು ಐದು ಅದಾವು. ಆಪ್ಷನ್ ತ್ರೀ ಐತ್ ನೋಡ್ರಿ, ಉಳಿದಿದ್ಯಾವು ಇಲ್ಲ. Option three is the right answer. Okay, let's move forward to next question. ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ನೆಕ್ಸ್ಟ್ ಕ್ವಶನ್ ಏನೈತ್ ನೋಡ್ರಿ. What is the difference difference between sixth and thirteenth multiple of nine? ಇಲ್ಲಿ ನೈನ್ ಮಲ್ಟಿಪಲ್ಸ್ ಬಗ್ಗೆ ಡಿಸ್ಕಷನ್ ಮಾಡಕತ್ತೀವಿ. ನೈನ್ ಮಲ್ಟಿಪಲ್ಸ್ ಅಂದ್ರೆ nine, nine one za nine, nine two za eighteen, nine three za twenty seven. ಇದು ಥರ್ಡ್ ಮಲ್ಟಿಪಲ್. ನೀವು ಮಲ್ಟಿಪಲ್ಸ್ ಅಂದ್ರೆ ಟೇಬಲ್ಸ್, ಮಗ್ಗಿಗಳು, ಟೇಬಲ್ಸ್, ಹೌದಾ? ಇಲ್ಲಿ ಏನ್ ಹೇಳ್ಯಾರ? ಸಿಕ್ಸ್ತ್ ಮಲ್ಟಿಪಲ್ ಯಾವುದು? ನೈನ್ ಸಿಕ್ಸ್ತ್ ಮಲ್ಟಿಪಲ್ ಅಂದ್ರೆ nine six za nine six za fifty four. Next thirteenth multiple ಅಂದ್ರೆ nine into thirteen, nine thirteen za One one seven ಇವೆರಡರದ್ದು ಡಿಫರೆನ್ಸ್ ಐತಿ. ಡಿಫರೆನ್ಸ್ ಕೇಳಕತ್ತಾರ. ಡಿಫರೆನ್ಸ್ ಅಂತಂದ್ರ ಮೈನಸ್ ಮಾಡ್ರಿ. ಇವನ್ನ ಒನ್ ಒನ್ ಸೆವೆನ್ ಒಳಗಡೆ ಫಿಫ್ಟಿ ಫೋರ್ನ ಮೈನಸ್ ಮಾಡ್ರಿ. Seven minus four is equal to three, eleven minus five is equal to six, sixty three ಆಗುತ್ತಾ. Option two, option two is the right answer. Okay, let's move forward. ಮುಂದಿನ ಪ್ರಶ್ನೆ ಹೋಗೋಣ. In the following figure find the value of x. Find the value of x. ಇಲ್ಲಿ ನೋಡ್ರಿ, ಎಕ್ಸ್ ನ ವ್ಯಾಲ್ಯೂ ಕಂಡುಹಿಡಿಬೇಕಂತ. ಇಲ್ಲಿ ಎಕ್ಸ್ ಡಿಗ್ರಿ ಐತಿ, ಇಲ್ಲಿ ಎಕ್ಸ್ ಪ್ಲಸ್ ಫಿಫ್ಟಿ ಡಿಗ್ರಿ ಐತಿ, ಇಲ್ಲಿ two x plus ten degree ಐತಿ. ಹೌದಾ? ಇದನ್ನ ನೀವು ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡಿದ್ರ ಇಲ್ಲೊಂದು ಸ್ಟ್ರೈಟ್ ಲೈನ್ ಐತೆ. ಈ ಸ್ಟ್ರೈಟ್ ಲೈನ್ ಮಿಡಲ್ ಒಂದು ಪಾಯಿಂಟ್ ಐತಿ. ಇದನ್ನ ನಾವು ಸ್ಟ್ರೈಟ್ ಆಂಗಲ್ ಅಂತ ಕರಿತೀವಿ. Straight angle which is equal to one eighty degree. ಇದ್ರ ಪೂರ್ತಿ ಆಂಗಲ್ ಎಷ್ಟಿರುತ್ತಾ? ಒನ್ ಏಯ್ಟಿ ಡಿಗ್ರಿಗೆ ಸಮ ಆಗಿರುತ್ತ. ಹಂಗಂದ್ರ ಇದ್ರ ಟೋಟಲ್ ಸಮ್ ಮಾಡಿದ್ರ ಈ ಟೂ ಎಕ್ಸ್ ಪ್ಲಸ್ ಟೆನ್ ಡಿಗ್ರಿನ ಮತ್ತೆ ಎಕ್ಸ್ ಡಿಗ್ರಿನ ಮತ್ತೆ ಎಕ್ಸ್ ಪ್ಲಸ್ ಫಿಫ್ಟಿ ಡಿಗ್ರಿನ ಸಮ್ ಮಾಡಿದ್ರೆ ಒನ್ ಏಯ್ಟಿ ಡಿಗ್ರಿ ಬರ್ಬೇಕಾ? ಹೌದು, ಬರ್ಬೇಕು. ಹಂಗಂದ್ರೆ ಈ ಮೂರನ್ನು ಪ್ಲಸ್ ಮಾಡಿ ಈ ಕಡೆ ಒನ್ ಏಯ್ಟಿ ಡಿಗ್ರಿ ಬರ್ಕೊಳಮ. ಯಾವ ತರ ನೋಡ್ರಿ, ಈಗ ನೋಡ್ರಿ, two x plus ten degree plus x plus x plus fifty is equal to ಎಷ್ಟು ಬರುತ್ತಾ? ಒನ್ ಏಯ್ಟಿ ಡಿಗ್ರಿ ಬರ್ತೈತಿ. ಇವಾಗ ಇದೊಂದು ಇಕ್ವೇಶನ್ ಫಾರ್ಮ್ ಐತೆ. ಇದನ್ನ ಸಾಲ್ವ್ ಮಾಡೋದ್ ಹೆಂಗ? ಎಕ್ಸ್ ನೆಲ್ಲ ಒಂದ್ ಕಡೆ ಬರ್ಕೋರಿ, ಟೂ ಎಕ್ಸ್ ಇಲ್ಲಿಂದ ಇಲ್ಲಿ ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್. ಇಲ್ಲಿ ನೋಡ್ರಿ, ten degree separate, ten plus fifty is equals to one eighty degree. Two x plus x plus x, ಎಷ್ಟು ಎಕ್ಸ್ ಅದು ಇವು? ಇಲ್ಲಿ ಟೂ ಎಕ್ಸ್, ಇಲ್ಲಿ ಒಂದ್ ಎಕ್ಸ್, ಇಲ್ಲಿ ಒಂದ್ ಎಕ್ಸ್, ಟೋಟಲ್ ಫೋರ್ ಎಕ್ಸ್ ಆಯ್ತು. Plus ten plus fifty sixty ಆಯ್ತು. Sixty is equals to one eighty degree. ಹೌದಾ? ಈಗ ಸಿಕ್ಸ್ಟಿನ ಆ ಕಡೆ ಕಳ್ಸೋಣ. ಇದು ಈಕ್ವಾಲಿಟಿ ಐತಿ. ಲೆಫ್ಟ್ ಹ್ಯಾಂಡ್ ಸೈಡ್ ಇಂದ ರೈಟ್ ಹ್ಯಾಂಡ್ ಸೈಡ್ ಹೋದಾಗ ಏನಾಗುತ್ತಾ? ಪ್ಲಸ್ ಸಿಕ್ಸ್ಟಿ ಇದ್ದು ಮೈನಸ್ ಸಿಕ್ಸ್ಟಿ ಕನ್ವರ್ಟ್ ಆಗುತ್ತ. ಹಂಗಂದ್ರೆ four x is equals to one eighty degree minus sixty. ಓಕೆನಾ? ಈಗ four x is equals to one twenty degree. X is equals to one twenty divided by four is equals to four three ಝ twelve. ಎಷ್ಟು? ಫೋರ್ ತ್ರೀ ಝ ಟ್ವೆಲ್ವ್, ಮುಂದೊಂದು ಝೀರೋ. ಹಂಗಂದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು? ಟ್ವೆಂಟಿ ಸಾರಿ ಥರ್ಟಿ ಡಿಗ್ರಿ ಆಯ್ತು. Find the value of x ಅಂತ ಹೇಳಾರ. ಎಕ್ಸ್ ವ್ಯಾಲ್ಯೂ ಸಿಕ್ಕೈತಿ thirty degree. Option three is the right answer. Okay, ಮುಂದಿನ ಪ್ರಶ್ನೆ ಹೋಗೋಣ.
ನೋಡ್ರಿ, which of the following numbers is divisible by eighteen ಅಂತ. ಏಯ್ಟೀನ್ ಇಂದ ಈ ಕೆಳಗಡೆ ಯಾವ ನಂಬರ್ಸ್ ಡಿವೈಡ್ ಆಗ್ತವೆ? ಒಂದು ಏಯ್ಟೀನ್ ಅನ್ನೋ ನಂಬರ್ನ ಏಯ್ಟೀನ್ ಅನ್ನೋ ನಂಬರ್ ಇಂದ ಡಿವೈಡ್ ಆಗ್ಬೇಕಂತಂದ್ರೆ ಸ್ವಲ್ಪ ಒಂದು ಡಿವಿಸಿಬಿಲಿಟಿ ರೂಲ್ ಆಫ್ ಏಯ್ಟೀನ್ ತರ ಹೇಳ್ತೀನಿ ನಾನು. ಏನು? Eighteen is equals to two into nine. ನಮಗೆ ಟೂ ಡಿವಿಸಿಬಿಲಿಟಿ ರೂಲ್ ಗೊತ್ತು, ನೈನ್ ಡಿವಿಸಿಬಿಲಿಟಿ ರೂಲ್ ಹೆಂಗೆ? ಒನ್ಸ್ ಪ್ಲೇಸ್ ಒಳಗಡೆ zero two four six eight ಇತ್ತಂತಂದ್ರೆ the whole number is divisible by two. Nine divisibility rule ಏನ? Sum of digits, sum of digits must be divisible by nine, then the whole number is divisible by nine. First ನಾವು ಟೂಗೆ ಚೆಕ್ ಮಾಡೋಣ ಅಂತ, ಆಮೇಲೆ ನೈನ್ಗೆ ಚೆಕ್ ಮಾಡೋಣ ಅಂತ. ಟೂಗೆ ಯಾವ್ಯಾವ ಡಿವಿಸಿಬಲ್ ಆಗಲ್ಲ ನೋಡ್ರಿ. ಒನ್ಸ್ ಪ್ಲೇಸ್ ಒಳಗೆ ಇಲ್ಲಿ ಫೋರ್ ಐತಿ, ಇಲ್ಲಿ ಸಿಕ್ಸ್ ಐತಿ, ಇಲ್ಲಿ ಏಟ್ ಐತಿ, ಇಲ್ಲಿ ಏಟ್ ಐತಿ. ಹಂಗಂದ್ರ ಎಲ್ಲಾ ನಂಬರ್ಸ್ ಟೂ ಇಂದ ಡಿವೈಡ್ ಆಗ್ತಾವ. ನೆಕ್ಸ್ಟ್ ಚೆಕ್ ಮಾಡ್ಬೇಕಾಗಿದ್ದು ನೈನ್ ಇಂದ ಚೆಕ್ ಮಾಡ್ಬೇಕು. ನೋಡ್ರಿ, four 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 six the twenty four, twenty four nine ಇಂದ ಡಿವೈಡ್ ಆಗಂಗಿಲ್ಲ, ಅಂದ್ರೆ option one wrong. Next six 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 the thirty six, thirty six divide by nine, nine ಎಷ್ಟ್ the nine four the nine one nine four ಇದು ಕಂಪ್ಲೀಟ್ಲಿ ಡಿವೈಡ್ ಆಗುತ್ತಾ? ಮುಂದೆ ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. Six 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 is completely divisible by eighteen ಅಂತ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ ಅಂತ. ಏನಂತೈತಿ? Find the average of all the multiples of nine lying between sixty and one fifty ಅಂತ. ಇಲ್ಲಿ ಯಾವರೇಜ್ ಕಂಡಿಡಿ ಅಂತ ಹೇಳ. ಯಾವರೇಜ್ ಅಂತಂದ್ರ average is equals to sum of all quantities divided by number of quantities. ಅದರ ಅರ್ಥ ಅವು ಎಷ್ಟು ಕ್ವಾಂಟಿಟೀಸ್ ಅದಾವು, ಎಷ್ಟು ಯೂನಿಟ್ಸ್ ಅದಾವು, ಅವನ್ನೆಲ್ಲವನ್ನು ಸಮ್ ಮಾಡ್ಬೇಕು. ಸಮ್ ಮಾಡಿ ಡಿವೈಡೆಡ್ ಬೈ ಅವು ಎಷ್ಟು ಅದಾವ ಅಂತಂದ್ರೆ, ಅವು ಈಗ ಸಪೋಸ್ ಎಂಟು ಇದ್ದು ಅಂತ ಡಿವೈಡ್ ಬೈ ಎಂಟು ಮಾಡ್ಬೇಕು. ಈಗ ನೋಡ್ರಿ, sixty to one fifty nine multiples ಯಾವ ಅದಾವು? Sixty three, seventy two, eighty one, ninety, next ninety nine, next ಯಾವುದು ninety nine, hundred and eight, hundred and seventeen, hundred and twenty six, hundred and thirty four, sorry hundred and thirty five, hundred and forty, ಎಷ್ಟು ಹಂಡ್ರೆಡ್ ಅಂಡ್ ಫೋರ್ಟಿ ಫೋರ್. ನೋಡ್ರಿ, ಸಿಕ್ಸ್ಟಿ ತ್ರೀ ಇಂದ ಒನ್ ಫೋರ್ಟಿ ಫೋರ್ ತನ ಇವೇನದಾವು? ನೈನ್ದು ಮಲ್ಟಿಪಲ್ಸ್ ಅದಾವು. ಇವನಷ್ಟನ್ನು ಸಮ್ ಮಾಡೋಣ ಅಂತ. ಫಸ್ಟ್ ಎಷ್ಟಾಗುತ್ತಾ? Nine one ten, ten plus three fifteen ಆಯ್ತು. ನೈನ್ Nineteen plus nineteen nineteen ಒಂಬತ್ತು ಒಂಬತ್ತು ಹತ್ತೊಂಬತ್ತು ಒಂದು ಇಪ್ಪತ್ತು ಮೂವತ್ತೈದು ಫೋರ್ ಒನ್ ಫೈವ್ ಆಯ್ತು ಇಲ್ಲಿ. ಇದನ್ನ ಸಮ್ ಮಾಡ್ರೆ ಎಷ್ಟಾಯ್ತು? Eight seven fifteen, fifteen plus six twenty one, twenty one plus five twenty six, twenty six plus four thirty ಆಯ್ತು. Next one two three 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 six, six plus four ten, ten plus three thirteen, one two three four five six, six thirty ಆಯ್ತು. ಇವೆರಡನ್ನ ಆ್ಯಡ್ ಮಾಡ್ರಿ, four one five six thirty ಎಷ್ಟಾಯ್ತು? ಫೈವ್ ತ್ರೀ ಒಂದು three plus one four, six four ten. ಒಂದು ನಿಮಿಷ ನೋಡ್ರಿ. Three plus two five, five plus one six, six plus nine fifteen, nine plus one ten, nineteen, nineteen plus eight, nineteen plus eight twenty, twenty seven, twenty seven plus seven thirty four, thirty four plus forty forty ಆಗುತ್ತೆ ಇದು, ಸಾರಿ ಫಾರ್ಟಿ, ಫಾರ್ಟಿ ಆಗುತ್ತೆ ಅಂತಂದ್ರೆ ಇಲ್ಲೇ ತ್ರೀ ಆಗುತ್ತೆ. One zero three five. Total sum ಎಷ್ಟು ಬರ್ಬೇಕು? One zero three five whole divided by ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಡಿವೈಡ್ ಬೈ ಟೆನ್. ಹಂಗಂದ್ರೆ ಅವರೇಜ್ ಎಷ್ಟಾಗಬೇಕು? One zero three point five. Option four is the right answer. ನಾಲ್ಕನೇ ಆನ್ಸರ್, ನಾಲ್ಕನೇ option is the right answer. Okay, let's move forward to next question. Convert fifteen meter cube into hectoliter ಅಂತ. ಲೀಟರ್ಗೂ ಅಲ್ಲ, ಹೆಕ್ಟೋಲೀಟರ್ಗೆ ಯಾವ ತರ ಕನ್ವರ್ಟ್ ಮಾಡೋದು? ಒಂದು ಮೀಟರ್ ಕ್ಯೂಬ್ ಅಂತಂದ್ರೆ ಇಲ್ಲ ಐತಲ್ಲ, ಒಂದು ಮೀಟರ್ ಕ್ಯೂಬ್ ಅಂತಂದ್ರೆ one meter into one meter into one meter. ಈ ಅಳತೆಯೊಳಗ ಈ ಕಡೆ ಒನ್ ಮೀಟರ್, ಈ ಕಡೆ ಒನ್ ಮೀಟರ್, ಈ ಕಡೆ ಒನ್ ಮೀಟರ್, ಇದನ್ನಷ್ಟು ಮಲ್ಟಿಪ್ಲೈ ಮಾಡಿದಾಗ ಬರ್ತಲ್ಲ, ಆ ಜಾಗದಲ್ಲಿ ಹಿಡಿಬಹುದಾದ ನೀರು ಲೀಟರ್ ಅಂತ, ಹೆಕ್ಟೋ ಲೀಟರ್ ಅಂತ ಐತಲ್ಲ. First you need to convert meter cube into liter. ನಮಗೆ ನಾವು ಹೇಳ್ಕೊಡೋ ಪ್ರಕಾರ one meter cube is equals to one thousand liters ಅಂತ ಹೇಳ್ತೀವಿ. ಹಂಗಂದ್ರೆ ಫಿಫ್ಟೀನ್ ಮೀಟರ್ ಕ್ಯೂಬ್ ಎಷ್ಟಾಗುತ್ತಾ? Fifteen meter cube is equals to fifteen into one thousand ಎಷ್ಟಾಯ್ತು? ಫಿಫ್ಟೀನ್ ಥೌಸಂಡ್ ಆಯ್ತು, ಹೌದಾ? ಫಿಫ್ಟೀನ್ ತೌಸಂಡ್ ಲೀಟರ್ ಆಯ್ತಾ? ಫಿಫ್ಟೀನ್ ತೌಸಂಡ್ ಲೀಟರ್ ಆಯ್ತಾ? ಈಗ liter is equal to hectoliter convert ಮಾಡ್ಬೇಕು. ಇದನ್ನ ಕನ್ವರ್ಟ್ ಮಾಡಕ್ ಒಂದು ಟ್ರಿಕ್ ಐತಿ, ಏನಂತ? Kilo, hecto, deca, ಲೀಟರ್. ಇವಾಗ ಮುಂದ ಡೆಸಿ ಸೆಂಟಿ ಮಿಲಿ ಲೀಟರ್ ಅಂತ ಬರ್ತಾ, ನಮಗೆ ಇಷ್ಟೇ ಸಾಕು, ಯಾಕಂದ್ರೆ ಇಲ್ಲಿ ಹೆಕ್ಟೋ ಐತಿ, ಲೀಟರ್ ಐತಿ. ಇಲ್ಲಿ ನಾವು ಲೀಟರ್ ಇಂದ ಹೆಕ್ಟೋ ರಿವರ್ಸ್ ರಿವರ್ಸ್ ಇದು ಮಾಡ್ಬೇಕಲ್ಲ, ರಿವರ್ಸ್ ಕನ್ವರ್ಷನ್ ಮಾಡ್ಬೇಕಲ್ಲ. ಯಾಕೆ ಹೇಳ್ರಿ? Hecto is the bigger unit than the litre. ಅವಾಗ ನಾವ್ ಏನ್ ಮಾಡೋಣ, ಇಲ್ಲಿ ಒನ್ ಬರೀರಿ, ಇಲ್ಲಿ ಝೀರೋ ಬರೀರಿ, ಝೀರೋ ಬರೀರಿ, ಅಂದ್ರೆ ಹಂಡ್ರೆಡ್ ಆಯ್ತಲ್ಲ. ಈ ಒನ್ ಜೀರೋ ಜೀರೋ ಅಂದ್ರೆ ಹಂಡ್ರೆಡ್ ಆಯ್ತಲ್ಲ. ರಿವರ್ಸ್ ಕನ್ವರ್ಷನ್ ಮಾಡಕತ್ತೀವಲ್ಲ, ಚಿಕ್ಕ ಯೂನಿಟ್ ಇಂದ ದೊಡ್ಡ ಯೂನಿಟ್ ಕನ್ವರ್ಟ್ ಮಾಡಕತ್ತೀವಲ್ಲ, ಅವಾಗ ನಾವೇನ್ ಮಾಡ್ಬೇಕು, ಇದಕ್ಕ ಡಿವೈಡೆಡ್ ಬೈ ಏನ್ ಮಾಡ್ಬೇಕು, ಹಂಡ್ರೆಡ್ ಮಾಡ್ಬೇಕು, ಹಂಡ್ರೆಡ್ ಮಾಡ್ಬೇಕು. ಏನ್ ಮಾಡ್ತೀರಿ, ಈಗ one thousand five hundred fifteen thousand litre divided by hundred ಮಾಡ್ರಿ, ಏನಾಗುತ್ತಾ, ಒನ್ ಫಿಫ್ಟಿ ಹೆಕ್ಟೋ ಲೀಟರ್ ಆಗಿ ಕನ್ವರ್ಟ್ ಆಗುತ್ತೆ. ಆಪ್ಷನ್ ಯಾವುದು? ಆಪ್ಷನ್ ಟೂ, ಸಾರಿ ಎರಡು ಜೀರೋ ಎರಡು zero cancel, one fifty. Option three is the right answer. Okay, let's move forward to next question. ಮುಂದಿನ ಪ್ರಶ್ನೆ ನೋಡೋಣ. ಏನಾಯ್ತು ನೋಡ್ರಿ, when zero point six four is written in the simplest fractional form, the difference of the numerator and denominator is ಅಂತ. ಏನಂತ, ಜೀರೋ ಪಾಯಿಂಟ್ ಸಿಕ್ಸ್ ಇದನ್ನ ಸಿಂಪ್ಲೆಸ್ಟ್ ಫ್ರಾಕ್ಷನಲ್ ಫಾರ್ಮ್ ಒಳಗೆ ಕನ್ವರ್ಟ್ ಮಾಡ್ಬೇಕು. ಕನ್ವರ್ಟ್ ಮಾಡಿ ಅದರ ನ್ಯೂಮರೇಟರ್ ಅಂಡ್ ಡಿನಾಮಿನೇಟರ್ the difference ಕಂಡುಹಿಡಿಬೇಕಂತ. ಡಿಫರೆನ್ಸ್ ಅಂದ್ರ ಮೈನಸ್ ಮಾಡ್ರಿ. ಫಸ್ಟ್ ಕನ್ವರ್ಷನ್ ಮಾಡೋಣ ನೋಡ್ರಿ. ಜೀರೋ ಪಾಯಿಂಟ್ ಸಿಕ್ಸ್ ಫೋರ್ ನ ಬರ್ಕೋರಿ. ಕೆಳಗಡೆ ಏನು ಇಲ್ಲ ಅಂದ್ರೆ ಫ್ರಾಕ್ಷನ್ ಒನ್ ಇರ್ತೈತಿ. ಇಲ್ಲಿ ಎರಡು ಡೆಸಿಮಲ್ ಪ್ಲೇಸಸ್ ಅದಾವಲ್ಲ, ಅದಕ್ಕೆ ನೀವು ಡೆಸಿಮಲ್ ಪ್ಲೇಸ್ ನ ತೆಗೆದು ಒಂದ್ರ ಮುಂದೆ ಎರಡು ಜೀರೋ ಕೊಡ್ರಿ. ಯಾಕೆ ಎರಡು ಜೀರೋ ಕೊಟ್ರಿ? ಇಲ್ಲಿ ಎರಡು ಡೆಸಿಮಲ್ ಪ್ಲೇಸಸ್ ಅದಾವ. ಈಗ ನೆಕ್ಸ್ಟ್ ಟೂ ಲಿಂತ ಕ್ಯಾನ್ಸಲೇಷನ್ ಆಗುತ್ತೆ, ಫೋರ್ ಲಿಂತನೂ ಕ್ಯಾನ್ಸಲೇಷನ್ ಆಗುತ್ತೆ. ಫೋರ್ ಟೂ ಜ ಏಟ್, ಫೋರ್ ಫೈವ್ ಜ, ಫೋರ್ ಒನ್ ಜ, ಫೋರ್ ಸಿಕ್ಸ್ ಜ, ಸಿಕ್ಸ್ಟೀನ್ ಬೈ ಟ್ವೆಂಟಿ ಫೈವ್ ಆಯ್ತು. ಏನಾಯ್ತು? Sixteen by twenty five. ನಮ್ಮ ನ್ಯೂಮರೇಟರ್ ಸಿಕ್ತು, ಡಿನಾಮಿನೇಟರ್ ಸಿಕ್ತು. ಇದಕ್ಕಿಂತ ಮುಂದೆ ಕ್ಯಾನ್ಸಲೇಷನ್ ಆಗಲ್ಲ, ಇದೇ ಸಿಂಪ್ಲೆಸ್ಟ್ ಫಾರ್ಮ್. ಈ ಸಿಂಪ್ಲೆಸ್ಟ್ ಫಾರ್ಮ್ ನ ನ್ಯೂಮರೇಟರ್ ಮತ್ತೆ ಡಿನಾಮಿನೇಟರ್ದು ಡಿಫರೆನ್ಸ್ ಐತಿ. ಏನು ಡಿಫರೆನ್ಸ್ ಕಂಡುಹಿಡಿಬೇಕಂತ. ಹೆಂಗ? ಟ್ವೆಂಟಿ ಫೈವ್ ಮೈನಸ್ ಸಿಕ್ಸ್ಟೀನ್ ಮಾಡ್ರಿ, ಎಷ್ಟು ಬರ್ತಾ? ನೈನ್ ಬರ್ತಾ. ಅದೇ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡೋಣ ಬರ್ರಿ. Next question, seventeen whole one by two minus sixteen by three into three by four plus nine divide by one whole four by five. Simplification problem ಹೆಂಗ್ ಸಾಲ್ವ್ ಮಾಡೋದು? Simple rule, BODMAS. Already discussion ಮಾಡಿರ್ತೀವಿ ಈ ರೂಲ್ನ. ಯಾವ ತರ? ಫಸ್ಟ್ ಬ್ರಾಕೆಟ್, ಬ್ರಾಕೆಟ್ ಅಲ್ಲಿ ಕೂಡ ನಾಲ್ಕು ಟೈಪ್ ಬ್ರಾಕೆಟ್ ಅದಾವ. ಯಾವ್ಯಾವು? ಒಂದು ಬಾರ್ ಬ್ರಾಕೆಟ್, ಒಂದು ಕಾಮನ್ ಬ್ರಾಕೆಟ್, ಒಂದು ಫ್ಲವರ್ ಬ್ರಾಕೆಟ್, ಇನ್ನೊಂದು square bracket. First bar bracket ಐತೆ, ಬಾರ್ ಬ್ರಾಕೆಟ್ ಇಲ್ಲ, ಇದೇನು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಕಾಮನ್ ಬ್ರಾಕೆಟ್ ಇಲ್ಲ ಐತಲ್ಲ, ಈ ಕಾಮನ್ ಬ್ರಾಕೆಟ್ ಆನ್ಸರ್ ಬರಬೇಕ, ಬರುತ್ತನ ಅದನ್ನ ಸಾಲ್ವ್ ಮಾಡ್ಬಿಡ್ರಿ. ನೆಕ್ಸ್ಟ್ ಫ್ಲವರ್ ಬ್ರಾಕೆಟ್, ಅದಾದ್ಮೇಲೆ ಫ್ಲವರ್ ಬ್ರಾಕೆಟ್ ಇಲ್ಲ, ಅದಾದ್ಮೇಲೆ ಸ್ಕ್ವೇರ್ ಬ್ರಾಕೆಟ್. ಈ ಫ್ಲವರ್ ಬ್ರಾಕೆಟ್ ಅಥವಾ ಬಾರ್ ಬ್ರಾಕೆಟ್ ಯಾವ್ದಾದ್ರು ಇರ್ಲಿ, ಆ ಬ್ರಾಕೆಟ್ ಒಳಗಡೆ ಫಸ್ಟ್ ನೀವು ಬ್ರಾಕೆಟ್ ಆದ್ಮೇಲೆ ಆಫ್, ಅದಾದ್ಮೇಲೆ ಡಿವಿಷನ್, ಅದಾದ್ಮೇಲೆ ಮಲ್ಟಿಪ್ಲಿಕೇಶನ್ ಅಂಡ್ ಲಾಸ್ಟ್ಲಿ ಅಡಿಷನ್ ಮತ್ತೆ ಸಬ್ಟ್ರಾಕ್ಷನ್ ಮಾಡ್ಬೇಕು. ಹಾ, ತಗೋಣ ಬರ್ರಿ. ಈ ಕ್ವಶನ್ ನೋಡ್ರಿ. First nine divide by one whole one four by five ನ ಸಪರೇಟ್ ತಗೋಬಿಡ್ರಿ. ಹೆಂಗ? Nine divided by one whole four by five ನ ಸಾಲ್ವ್ ಮಾಡಿ ಅಲ್ಲಿ ಆನ್ಸರ್ ಪುಟ್ ಮಾಡ್ಬಿಡೋಣ. ಯಾವ ತರ? ನೈನ್ ಡಿವೈಡೆಡ್ ಬೈ ಫಸ್ಟ್ ಇದನ್ನ ಏನ್ ಮಾಡ್ಬೇಕು? ಇಂಪ್ರಾಪರ್ಗೆ ಕನ್ವರ್ಟ್ ಮಾಡ್ಕೊ. ಫೈವ್ ಒನ್ ಜ five in plus four nine by five. ಏನಾಯ್ತಾ? ರೆಸಿಪ್ರೋಕಲ್ ಆಗುತ್ತೆ. Nine into five by nine, nine nine cancel, five one ಜ ಫೈವ್ ಆಯ್ತಾ? ಇಲ್ಲೇ ಫೈವ್ ನ ಪುಟ್ ಮಾಡೋಣ. ಉಳಿದಿದ್ದೆಲ್ಲವನ್ನು ರೆಸಿಪ್ರೋ ಯಾವ್ದು ಇದನ್ನ seventeen whole one by two ನ ಏನ್ ಮಾಡೋಣ? ಇಂಪ್ರಾಪರ್ ಕನ್ವರ್ಟ್ ಮಾಡೋಣ. Seventeen two thirty four plus one thirty five divided by two minus sixteen by three into three by four plus five into three is equals to ಅಂತ. ಈಗ ನೆಕ್ಸ್ಟ್ ನೋಡ್ರಿ, ಈಗ ನೆಕ್ಸ್ಟ್ ಯಾವ್ದೈತಿ? Square bracket. Square bracket ಒಳಗಡೆ ಮಲ್ಟಿಪ್ಲಿಕೇಶನ್ ಐತಿ. ಮಲ್ಟಿಪ್ಲಿಕೇಶನ್ ಫಸ್ಟ್ ಸಾಲ್ವ್ ಮಾಡೋಣ. ಯಾವ ತರ? ಅಥವಾ ಪೂರ್ತಿ ಹೊರಗಡೆನೆ ತಗೊಂಬಿಡೋಣ ಅದನ್ನು ಸೇಮ್ ಇದೇ ತರ. Sixteen by three into three by four plus five. Cancellation ಆಗುತ್ತಾ? ತ್ರೀ ಒನ್ ಜ ತ್ರೀ ಒನ್ ಜ ಫೋರ್ ಒನ್ ಜ ಫೋರ್ ಫೋರ್ ಎಷ್ಟಾಯ್ತು? ಫೋರ್ ಪ್ಲಸ್ ಫೈವ್ ಆಯ್ತು. ಆನ್ಸರ್ ಎಷ್ಟಾಯ್ತು? ನೈನ್ ಆಯ್ತು. ಹಂಗಂದ್ರೆ ಸ್ಕ್ವೇರ್ ಬ್ರಾಕೆಟ್ ಆನ್ಸರ್ ಎಷ್ಟು? ನೈನ್. ಉಳಿದಿದ್ದು ಹೆಂಗಿದ್ದಂಗೆ ಬರೆಯೋಣ ಅಂತ. Thirty five by two minus nine into three. First multiplication solve ಮಾಡ್ರಿ. Nine three ಝ twenty seven, thirty five by two minus twenty seven. ಹಂಗಂದ್ರ ನೆಕ್ಸ್ಟ್ ಏನ್ ಮಾಡೋಣ? ಡಿವೈಡೆಡ್ ಬೈ ಒನ್ ಇರ್ತೈತಿ. ಈಗ ಟೂ ಒಂದ್ ಎಲ್ ಸಿ ಎಂ ಟೂ ಆಯ್ತು. ತರ್ಟಿ ಫೈವ್ ಹೆಂಗಿದ್ದಂಗೆ ಬರೀರಿ. ಇಂಟು ಒನ್ ಟೂ ಝ twenty two, twenty seven two ಝ fifty four. Thirty five minus four ಎಷ್ಟಾಗುತ್ತಾ? Fifty four minus thirty five nine carry five four one ಅಂದ್ರೆ is equals to minus nineteen by two ಆಗುತ್ತೆ. ಯಾಕೆ ಮೈನಸ್ ನೈನ್ಟೀನ್ ಬೈ ಟೂ ಆಗುತ್ತಾ? ಫಿಫ್ಟಿ ಫೋರ್ಗೆ ಮೈನಸ್ ಸೈನ್ ಐತಿ. ಬಿಗ್ ಬಿಗ್ ನಂಬರ್ ಯಾವ ಸೈನ್ ಇರುತ್ತೆ ನೋಡು, ಅದನ್ನ ಇಡಬೇಕು. Minus nineteen by two, option four is the right answer. Okay, let's move forward to next question. ಮುಂದಿನ ಪ್ರಶ್ನೆ ಹೋಗೋಣ. ಏನಂತೈತಿ? What is the numeral form the following Hindu Arabic system ಅಂತ. ಏನಂತ? Six lakh fifteen thousand and eight. Six lakh fifteen thousand and eight ನ ನ್ಯೂಮರಲ್ ಫಾರ್ಮ್ ಒಳಗ ಅಂದ್ರೆ ನಂಬರ್ ಒಳಗ ಬರಿಬೇಕು. ಅದನ್ನ ಬರೆದು ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಕ್ವಶನ್ ನಾನು ಸಾಲ್ವ್ ಮಾಡ್ತೀನಿ ಅಂತ. ನೋಡ್ರಿ, ಬಹಳ ಈಸಿಯೆಸ್ಟ್ ಕ್ವಶನ್ ಇದನ್ನ, ಅದಕ್ಕೆ ಇದನ್ನ ನಿಮ್ಗೆ ಕೊಟ್ಬಿಟ್ಟಿನಿ.
Okay, Mister Sharma deposited, deposited ಅಂದ್ರ ಬ್ಯಾಂಕ್ ಒಳಗೆ ಹೋಗಿ ಜಮಾ ಮಾಡಿದ. ಎಷ್ಟು? Fifty three lakh forty six thousand three hundred and ten in his bank account. Next, later he withdrew twelve lakh fifty nine thousand nine hundred and sixty five from his account. ಅದ್ರ ವಿತ್ ಡ್ರವ್ ಅಂದ್ರೆ ವಾಪಸ್ ಹಣ ತಕೊಂಡ ಯಾವ್ದಕ್ಕೂ ಕೆಲ್ಸಕ್ಕ. How much money was left in his account? ಏನಂತ first fifty three lakh rupees, ಎಷ್ಟು? Fifty three lakh forty six thousand three hundred and ten rupees ನ ಬ್ಯಾಂಕ್ ಅಕೌಂಟ್ ಇಂದ ತಗೊಂಡನ. ಅದಾದ್ಮೇಲೆ twelve lakh sorry twelve lakh fifty nine thousand nine hundred and sixty five ಏನ್ ಮಾಡಿದ? ಬ್ಯಾಂಕ್ ಅಕೌಂಟ್ ಇಂದ ತಗೊಂಡಿದ್ದ. ಇದು ಫಸ್ಟ್ ಜಮಾ ಮಾಡಿದ್ದು, ಇದನ್ನ ಆಮೇಲೆ ಏನೋ ಕೆಲ್ಸಕ್ಕಂತ ಬ- ಬಳಸಿಕೊಂಡಿದ್ದು. ಹಂಗಂದ್ರ ಉಳಿದಿರೋದು ಅಷ್ಟೇ ಎಷ್ಟು ಅಂತ. ಇಲ್ಲಿ how much money was left in his bank account. ಈ ತರ ಲೆಫ್ಟ್ ಅನ್ನೋ ಕೀವರ್ಡ್ಸ್ ಯೂಸ್ ಮಾಡಿದಾಗ ನಾವೇನ್ ಮಾಡ್ಬೇಕು? ಸಬ್ಟ್ರಾಕ್ಟ್ ಮಾಡ್ಬೇಕು. ಏನ್ ಮಾಡ್ಬೇಕು? ಸಬ್ಟ್ರಾಕ್ಷನ್. ಕಳೆಂಬರಿ ಮೇಲಿದ್ರೊಳಗ್ ಕೆಳಗ ಬಹಳ ಈಸಿ ಕಳಿಯೋದು. ಝೀರೋ ಒಳಗ್ ಫೈವ್ ಕಳಿಯಕ್ ಬರಲ್ಲ, ಒಂದ್ ಕ್ಯಾರಿ ಕೊಡ್ತೀವಿ. ಟೆನ್ ಒಳಗ್ ಫೈವ್ ಹೋದ್ರ ಫೈವ್, ಒನ್ ಒಳಗ್ ಸೆವೆನ್ ಕಳಿಯಕ್ ಬರಲ್ಲ, ಒಂದ್ ಕ್ಯಾರಿ ಕೊಡ್ತೀವಿ. ಲೆವೆನ್ ಒಳಗ್ ಸೆವೆನ್ ಹೋದ್ರ ಫೋರ್, ತ್ರೀ ಒಳಗ್ ಟೆನ್ ಕಳಿಯಕ್ ಬರಲ್ಲ, ಒಂದ್ ಕ್ಯಾರಿ ಕೊಡ್ತೀವಿ. ತರ್ಟೀನ್ ಒಳಗ್ ಟೆನ್ ಹೋದ್ರ ತ್ರೀ, ಸಿಕ್ಸ್ ಒಳಗ್ ಟೆನ್ ಕಳಿಯಕ್ ಬರಲ್ಲ, ಒಂದ್ ಕ್ಯಾರಿ ಕೊಡ್ತೀವಿ. ಸಿಕ್ಸ್ಟೀನ್ ಒಳಗ್ ಟೆನ್ ಹೋದ್ರ ಸಿಕ್ಸ್, ಫೋರ್ ಒಳಗ್ ಸಿಕ್ಸ್ ಕಳಿಯಕ್ ಬರಲ್ಲ, ಒಂದ್ ಕ್ಯಾರಿ ಕೊಡ್ತೀನಿ. ಫೋರ್ಟೀನ್ ಒಳಗ ಸಿಕ್ಸ್ ಕಳೆದ್ರ eight. Next three minus three is equal to zero, five minus one is equal to four. Forty lakh eighty six thousand three hundred forty five. Forty lakh eighty six thousand option two is the right answer. Okay, ಹಾ, ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ ತಗೊಂಡ್ಬರ್ತೀನಿ ಅಂತ. ನಮ್ಮ ಡೈಲಿ ಯೂಟ್ಯೂಬ್ ಕ್ಲಾಸಸ್ ನ ನೋಡ್ಬೇಕಂದ್ರೆ ನೀವು CHALLENGE COACHING CLASSES SINDHANUR ಅನ್ನ ಯೂಟ್ಯೂಬ್ ಚಾನಲ್ ಅನ್ನ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡ್ಬೇಕು. ನೆಕ್ಸ್ಟ್ ಚಾಲೆಂಜ್ ಕೋಚಿಂಗ್ ಸಿಂಧನೂರ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಪೇಜ್ ಅನ್ನ ಫಾಲೋ ಮಾಡೋದ್ರಿಂದ ನೀವು ಮಕ್ಕಳನ್ನ ಆಕ್ಟಿವಿಟೀಸ್ ಮತ್ತೆ ಮಕ್ಕಳ ಟ್ಯಾಲೆಂಟ್ ಮತ್ತೆ ಅವರ ಟೀಚಿಂಗ್ ಎಬಿಲಿಟೀಸ್ ಕೂಡ ನೀವು ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ವಿದ್ಯಾವಾಹಿನಿ ರೆಸಿಡೆನ್ಷಿಯಲ್ ಸ್ಕೂಲ್ ಅನ್ನೋ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದ್ರಿಂದ ಸೇಮ್ ಇದೇ ತರ ಆಕ್ಟಿವಿಟೀಸ್ ನಿಮ್ಮನ್ನ ನೋಡಕ್ ಸಿಗುತ್ತೆ. ಮತ್ತೆ ನಾಳೆ ಸಿಗೋಣ ಅಂತ. ಇವತ್ತಿಗೆ ಇಷ್ಟು ಸಾಕು. Thank you.